ದಂತಪಕ್ತಿ. ದಂತಪಕ್ತಿ ಅಂದ್ರಪ್ಪ ಅಂದ್ರೆ ಹಲ್ಲುಗಳ ಕುರಿತು. ದಂತಪಕ್ತಿ ಅಂದರೆ ಹಲ್ಲುಗಳು. ಹಲ್ಲುಗಳು ಮನುಷ್ಯನಿಗೆ ಹಲ್ಲುಗಳು ಎಷ್ಟು ಮುಖ್ಯ ಅಂದರೆ, ಮನುಷ್ಯ ಒಬ್ಬ ತನ್ನ ಆಹಾರವನ್ನು ತಿನ್ನಾಗ ಬದುಕಲಿಕ್ಕೆ ಅತಿ ಮುಖ್ಯವಾಗಿ ಅದನ್ನು ಜೀರ್ಣಕ್ರಿಯೆ ಮಾಡ್ಕೊಳಕ್ಕೆ ಫಸ್ಟ್ ಅದನ್ನು ಕತ್ತರಿಸ್ಬೇಕಪ್ಪ, ಹಲ್ಲುಗಳು ಬಹಳ ಮುಖ್ಯವಾಗ್ತಾವೆ. ಅದಕ್ಕೆ ದಂತಪಕ್ತಿ ಅಂತ ಕರಿತೇವೆ. ಈ ದಂತಪಕ್ತಿಯ ಅಧ್ಯಯನ ಮಾಡೋದಕ್ಕೆ ನಾವೇನಂತೀವಪ್ಪ ಅಂದರೆ ಓಡೊಂಟೋಲಾಜಿ ಎನ್ನುತ್ತೇವೆ. ಏನಂತೇವು? ಓಡೊಂಟೋಲಾಜಿ, ಓಡೊಂಟೋಲಾಜಿ ಎಂದು ಕರೆಯುತ್ತೇವೆ. ಏನಪ್ಪ ಓಡೊಂಟೋಲಾಜಿ ಅಂದರೆ ಹಲ್ಲುಗಳ ಕುರಿತು ಅಧ್ಯಯನ ಮಾಡೋದು, ದಂತಪಕ್ತಿಗಳಿಗೆ ಅಧ್ಯಯನ ಮಾಡೋದು ಓಡೊಂಟೋಲಾಜಿ ಎನ್ನುತ್ತೇವೆ. ಅದೇ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ಹಲ್ಲುಗಳು, ಮಗು 7 ತಿಂಗಳ ನಂತರ ಅವನಿಗೆ ಹಲ್ಲುಗಳು ಬರಲು ಪ್ರಾರಂಭಿಸುತ್ತವೆ. 7 ತಿಂಗಳ ನಂತರ ಪ್ರಾರಂಭವಾದ ಹಲ್ಲುಗಳ ಸಂಖ್ಯೆ ಎಷ್ಟು ಕೇಳ್ತಾನೆ? 20 ಹಲ್ಲುಗಳು ಹಾಲು ಹಲ್ಲುಗಳು ಮೊದಲಿಗೆ ಬರುತ್ತವೆ. ಫಸ್ಟಿಗೆ ಬರುವಷ್ಟು ಹಲ್ಲುಗಳು ಹಾಲು ಹಲ್ಲುಗಳ ಸಂಖ್ಯೆ ಎಷ್ಟು ಕೇಳ್ತಾನೆ? 20. ಹಾಲು ಹಲ್ಲುಗಳ ಸಂಖ್ಯೆ ಎಷ್ಟು? 20 ಆಗಿರುವಂಥದ್ದು. ಅದೇ ರೀತಿಯಾಗಿ ಈ ಹಾಲು ಹಲ್ಲುಗಳ ಬಗ್ಗೆ ಒಂದು ಸೂತ್ರ ಕೇಳಿದ 2102 ಅಂತ ಬರ್ತದೆ. ಹಾಲು ಹಲ್ಲುಗಳ ಸಂಖ್ಯೆ ಸೂತ್ರ ಏನಪ್ಪ ಅಂದರೆ 2102. ಇದು ಏನಪ್ಪ ಅಂದರೆ ಹಾಲು ಹಲ್ಲುಗಳ ಸೂತ್ರವಾಗಿರುವಂಥದ್ದು. ಈ ಹಾಲು ಹಲ್ಲುಗಳು 7 ತಿಂಗಳಿಗೆ ಬರ್ಲಕ್ಕೆ ಸ್ಟಾರ್ಟ್ ಮಾಡ್ತವೆ. ಮುಂದೆ 7 ವರ್ಷ ತನಕ ಬರ್ತಾವೆ. ಮುಂದೆ 7ನೇ ವರ್ಷಕ್ಕೆ ಈ ಹಲ್ಲುಗಳು ಬಿದ್ದು ಕಾಯಂ ಹಲ್ಲುಗಳು ಬರುತ್ತವೆ. ಯಾವ ಹಲ್ಲುಗಳು ಬರ್ತವೆ? ಕಾಯಂ ಹಲ್ಲುಗಳು. ಕಾಯಂ ಹಲ್ಲುಗಳು ಬರುವುದು. ಕಾಯಂ ಹಲ್ಲುಗಳ ಸಂಖ್ಯೆ ಎಷ್ಟು ಕೇಳ್ತಾನೆ? 32. ಕಾಯಂ ಹಲ್ಲುಗಳ ಸಂಖ್ಯೆ 32. ಈ ಕಾಯಂ ಹಲ್ಲುಗಳ ಸಂಖ್ಯೆ 32 ಅದಲ್ಲ, ಇದಕ್ಕೂ ಸಹ ಒಂದು ಸೂತ್ರ ಇದೆ, 2123. 2123. ಇದು ಏನೈತಲ್ಲ ಕಾಯಂ ಹಲ್ಲುಗಳ ಸಂಖ್ಯೆಯಾಗಿರುವಂಥದ್ದು. ಅದೇ ರೀತಿಯಾಗಿ ಹಲ್ಲುಗಳಲ್ಲಿ 4 ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೇವೆ. ಮೊದಲನೇದಾಗಿ ಕೋರೆ ಹಲ್ಲು, ಬಾಚಿ ಹಲ್ಲು, ಮುಂದವಡೆ ಹಲ್ಲು, ಹಿಂದವಡೆ ಹಲ್ಲು ಅಂತೇಳಿ 4 ಪ್ರಕಾರವಾಗಿ ನಾವು ಏನು ಮಾಡ್ತೇವೆ, ವಿಂಗಡಣೆ ಮಾಡ್ತೇವೆ. ಅದೇ ರೀತಿಯಾಗಿ ಒಂದು ಇಲ್ಲಿ ನೋಡೋದಾದರೆ ಈ ರೀತಿ ಹಲ್ಲುಗಳನ್ನು ಅಧ್ಯಯನ ಒಂದು ಚಿತ್ರವನ್ನು ತೆಗೆದುಕೊಂಡಾಗ ಇಲ್ಲಿ ಕೋರೆ ಹಲ್ಲುಗಳು ಬರ್ತವು, ಇಲ್ಲಿ ಬಾಚಿ ಹಲ್ಲುಗಳು ಬರ್ತವೆ, ಮುಂದೆ ಇಲ್ಲಿ ಮುಂದವಡೆ ಹಲ್ಲುಗಳು ಬರ್ತವು, ಇಲ್ಲಿ ಹಿಂದವಡೆ ಹಲ್ಲುಗಳು ಬರ್ತವು. ಇವು ಏನು ಮಾಡ್ತಾವಪ್ಪ ಅಂದರೆ ಬಾಚಿ ಹಲ್ಲುಗಳು ಯಾವುದಾದರೂ ಒಂದು ಆಹಾರವನ್ನು ಕತ್ತರಿಸಲು ನಮಗೆ ಅತಿ ಅವಶ್ಯಕವಾಗಿ ಬೇಕಾಗಿರುವಂಥದ್ದು ಯಾವುದಂದರೆ ಬಾಚಿ ಹಲ್ಲುಗಳ ಅವಶ್ಯಕತೆ ಇದೆ. ಕೋರೆ ಹಲ್ಲುಗಳದಾವು ತಳಗಡೆ 2, ಮೇಲ್ದವಡೆ ಕೆಳದವಡೆ. ಕೆಳದವಡೆಯಲ್ಲಿ ಒಂದು ಭಾಗವನ್ನು ನಾವು ತೆಗೆದುಕೊಂಡಾಗ ಇಲ್ಲಿ ಒಂದು ಬಾಚಿ ಹಲ್ಲು ಇರ್ತದೆ. ಇದು ಏನು ಕೆಲಸ ಮಾಡ್ತದಪ್ಪ ಅಂದರೆ ಯಾವುದಾದ್ರೂ ಒಂದು ವಸ್ತುವನ್ನು ಸೀಳಲು ನಮಗೆ ಅವಶ್ಯಕತವಾಗಿರುವಂಥದ್ದು ಯಾವುದಂದರೆ ಅದು ಕೋರೆ ಹಲ್ಲು ಆಗಿರುತ್ತದೆ. ಅದೇ ರೀತಿಯಾಗಿ ಮುಂದವಡೆ ಹಲ್ಲುಗಳು ಬರ್ತವೆ. ಆಹಾರವನ್ನು ಜೀರ್ಣಕ್ರಿಯೆಗೊಳಿಸಲು ಅತಿ ಪ್ರಮುಖವಾಗಿ ಅವಶ್ಯಕತೆವಾಗಿರುವಂಥದ್ದು. ಇಲ್ಲಿ ಎಷ್ಟು ಇರ್ತವಪ್ಪ ಅಂದರೆ 2 ಇರ್ತವೆ. ಮುಂದೆ ಹಿಂದವಡೆ ಹಲ್ಲುಗಳು 3 ಇರ್ತವೆ. ಆಹಾರವನ್ನು ಸಣ್ಣ ಸಣ್ಣ ಕಣಗಳಾಗಿ ಇಲ್ಲಿ ಕತ್ತರಿಸಿ ಜೀರ್ಣಕ್ರಿಯೆಗೆ ಸಹಾಯ ಮಾಡಲು ಅವಶ್ಯಕತೆವಾಗಿರುವಂಥದ್ದು. ಇವು ಹಲ್ಲುಗಳ ಕುರಿತು ಅಧ್ಯಯನ ಮಾಡ್ಕೊಂತೇವು ಒಡೋಂಟಲಾಜಿ. ಹಾಲು ಹಲ್ಲುಗಳ ಸಂಖ್ಯೆ 20. ಹಾಲು ಹಲ್ಲುಗಳು ಯಾವ ಬರ್ತಾವಪ್ಪ ಅಂದರೆ 7ನೇ ತಿಂಗಳಿಗೆ ಬರ್ತಾವೆ. ಅದರ ಸೂತ್ರ ಬಂದು 2102. ಅದೇ ರೀತಿಯಾಗಿ ಕಾಯಂ ಹಲ್ಲುಗಳ ಸಂಖ್ಯೆ ಎಷ್ಟು? 32. ಇದರ ಸೂತ್ರ ಬಂದು 2123. ಅಂದರೆ ಇಲ್ಲಿ ಡಿವೈಡ್ ಮಾಡ್ಕೊತ ಹೋದಾಗ ಹೆಂಗಪ್ಪ, ಬಾಚಿ ಹಲ್ಲುಗಳ ಸಂಖ್ಯೆ ಎಟ್ಟಿರ್ತಾವು? ಇಲ್ಲಿ 2, ಒಂದು ಕೋರೆ ಹಲ್ಲು, 2 ಮುಂದವಡಿ ಹಲ್ಲು, ಹಿಂದವಡಿ ಹಲ್ಲುಗಳು 3.